ವಿಜಯಪುರ, ರಾಜ್ಯದಲ್ಲಿ ಇಡಿ ದಾಳಿ ನಡೆಯುತ್ತಿರುವುದು ಎಲ್ಲಾ ರಾಜಕೀಯ ಪಕ್ಷಗಳ ಮುಖಂಡರ ಮೇಲೆ ಮಾಡಲಿ, ಬರೀ ಕಾಂಗ್ರೆಸ್ ಶಾಸಕರು ಮುಖಂಡರ ಮೇಲೆ ಯಾಕೆ ಎಂದು ಪ್ರಶ್ನೆ ಮಾಡಿದ್ದ ಕೆಎಚ್ ಮುನಿಯಪ್ಪ. ವಿಜಯಪುರ ಪಟ್ಟಣದಲ್ಲಿ ಡಾಬಿಆರ್ ಅಂಬೇಡ್ಕರ್ ಪ್ರತಿಮೆ ಅನಾವರಣಗೊಳಿಸಿದ ಸಚಿವ ಕೆಎಚ್ ಮುನಿಯಪ್ಪ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಾಜ್ಯ ಡಾ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭೋಜನ ಸೇವಾ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಬಸ್ ನಿಲ್ದಾಣದ ಬಳಿ ನೂತನ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ದಲಿತ ಮುಖಂಡರಿಂದ ಅಂಬೇಡ್ಕರ್ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮ. ಪ್ರತಿಮೆ ಅನಾವರಣದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಗಳು, ಅವರ ಆದರ್ಶಗಳನ್ನು ನಾವೆಲ್ಲ ಪಾಲಿಸಿಕೊಂಡು ಹೋಗಬೇಕು. ದೇಶದ ಸಂವಿಧಾನ ರಚನೆಯಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಗಿತ್ತು ಎಂದು ಹೇಳಿದರು. ಅಂಬೇಡ್ಕರ್ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನೂರಾರು ದಲಿತ ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣ ಕರ್ನಾಟಕ ರಾಜ್ಯ ಬಿಆರ್ ಅಂಬೇಡ್ಕರ್ ಸಮಿತಿಯ ಶ್ರೀನಿವಾಸ್ ಮತ್ತು ವಿಜಯಪುರ ಟೌನ್ ಸಮಿತಿಯ ಭಾನುಚಂದ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ವಿಜಯಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಹಬ್ಬದ ವಾತಾವರಣ ಮೂಡಿತು. ವಿವಿಧ ಸಾಂಸ್ಕೃತಿಕ ತಂಡಗಳಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಶಿವ ಗಣೇಶ ವೃತ್ತದಿಂದ ಬಸ್ ನಿಲ್ದಾಣದವರೆಗೂ ಪಟಾಕಿ ಸಿಡಿಸಿ ವೇದಿಕೆಗೆ ಕರೆತರಲಾಯಿತು. ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ಟಿ. ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ ಈಗ.
ಅದೇ ರೀತಿ ಪುರಸಭಾ ಮಾಜಿ ಅಧ್ಯಕ್ಷರಾದಂತಹ MNS Narayana ಸ್ವಾಮಿ ಅಣ್ಣನವರು ಆಗಮಿಸಿರ್ತಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಅದು ಕಾಶಪ್ಪನವ್ರನ್ನ ಕೇಳಬೇಕು. ಕಾಂಗ್ರೆಸ್ಸಲ್ಲಿ ಯಾರೂ ಬಿಟ್ಟು ಹೋಗೋದಿಲ್ಲ.
ಸರ್, ತಾವು ಹಿರಿಯ ನಾಯಕರಾಗಿ ಈ ಹೇಳಿಕೆಗೆ ಏನು ಯಾವ ಬಿಜೆಪಿ ವಿರುದ್ಧ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತೀರಾ ಸರ್?
ಅಲ್ಲ, ಕಾಂಗ್ರೆಸ್ಸಲ್ಲಿ ಯಾರೂ ಕೂಡ ಬಿಟ್ಟು ಹೋಗೋದಿಲ್ಲ. ಇಡಿ ದಾಳಿಯವರು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಪಕ್ಷದ ಬರ್ದೇ ಹೋದ್ರೆ ಇಡೀ ದಾಳಿ ಮಾಡ್ತೀವಿ ಅಂತ
ಅದರ ಬಗ್ಗೆ ನಾನು ಅವರು ಎನ್ಕ್ವೈರಿ ಮಾಡೋದು ಅವ್ರ ಕರ್ತವ್ಯ. ಮಾಡುವಾಗ ಎಲ್ರದ್ದು ಮಾಡಲಿ ಅಂತೀನಿ ನಾನು. ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆ, ಎಲ್ರದ್ದು ಮಾಡಲಿ.
ಈ ಹಿಂದೆ ಕಾಂಗ್ರೆಸ್ ಶಾಸಕರ ಮೇಲೆ ಜೆಡಿಎಸ್ ಅಲ್ಲ, ಬಿಜೆಪಿ ಬೇಕಂತಾನೆ ರೇಡ್ ಮಾಡ್ತಾ ಇದೆಯಾ ಅಂತ ಸರ್?
ಅದೇ ಸರಿಯಿಲ್ಲ, ಅದು ಕರೆಕ್ಟ್ ಅಲ್ಲ. ಎಲ್ರದ್ದು ಮಾಡಲಿ, ಮಾಡೋದಾದ್ರೆ ಗೊತ್ತಾಗ್ಲಿ.